ಪ್ರಸ್ತುತ ಬೆಂಗಳೂರಿನಲ್ಲಿ WPL 2024 RCB squad ಮಹಿಳಾ ಪ್ರೀಮಿಯರ್ ಲೀಗ್ ನಡೆಯುತ್ತಿದೆ. Royal Challengers KARNATAKA ದ bengaluru ಭಾರತೀಯ ಮಹಿಳಾ cricket ತಂಡವಾಗಿದ್ದು, ಬೆಂಗಳೂರಿನ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಸ್ಪರ್ಧಿಸುತ್ತಿದೆ. ಹಾಗಿದ್ದರೆ ಬನ್ನಿ ಈ ತಂಡದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಈ ತಂಡವು ಡಿಯಾಜಿಯೋ ಅವರ ಮಾಲೀಕತ್ವದಲ್ಲಿದೆ. ತಂಡಕ್ಕೆ ಲ್ಯೂಕ್ ವಿಲಿಯಮ್ಸ್ ತರಬೇತಿ ನೀಡ್ತಾ ಇದ್ದು, ಸ್ಮೃತಿ ಮಂದಾನ ನಾಯಕತ್ವ ವಹಿಸಿದ್ದಾರೆ. ಇವರೇ ಪುರುಷರ ತಂಡವನ್ನು ಸಹ ಹೊಂದಿದ್ದಾರೆ. ಜನವರಿ 2023ರಲ್ಲಿ ಈ ಪಂದ್ಯಾವಳಿಯನ್ನು ಮಹಿಳಾ ಪ್ರೀಮಿಯರ್ ಲೀಗ್ ಎಂದು ಹೆಸರಿಸಲಾಯಿತು. ನಂತರ ಬೆನ್ ಸಾಯರ್ ಅವರು ತಂಡದ ಮುಖ್ಯ ಕೋಚ್ ಎಂದು ಘೋಷಿಸಲಾಯಿತು. Royal Challengers bengaluru ತಂಡಕ್ಕೆ 18 ಆಟಗಾರರು ಸಹಿ ಹಾಕಿದರು. ನಂತರ ಫೆಬ್ರವರಿ 18, 2023ರಂದು ಸ್ಮೃತಿ ಮಂದನಾ ಅವರನ್ನು ತಂಡದ ನಾಯಕಿ ಎಂದು ಪ್ರಕಟಿಸಲಾಯಿತು. ಉದ್ಘಾಟನಾ ಪಂದ್ಯಾವಳಿಯಲ್ಲಿ ಈ ತಂಡವು ಗುಂಪು ಹಂತದಲ್ಲಿ 4ನೇ ಸ್ಥಾನವನ್ನು ಗಳಿಸಿತು. ಪ್ರಸ್ತುತ ಇರುವ ತಂಡ ಸ್ಮೃತಿ ಮಂದನ ನಾಯಕತ್ವದಲ್ಲಿ ದಿಶಾ ಕಸತ್, ಸಬ್ಬಿನೇನಿ ಮೇಘನಾ ಬ್ಯಾಟರ್ಸ್ಗಳಾಗಿದ್ದಾರೆ ಮತ್ತು ಆಲ್ರೌಂಡರ್ಗಳಾದ Kanika Ahuja, Sobhana Asha, Sophie Devine, Heather Knight, Ellyse Perry, Shubha Satish ಸೇರಿದಂತೆ ರಿಚಾ ಘೋಷ್ ಮತ್ತು ಇಂದ್ರಾ ರಾಯ್ ವಿಕೆಟ್ ಕೀಪರ್ ಆಗಿದ್ದಾರೆ. Simran Bahadur, Ekta Bisht, Kate Cross, Sophie Molineux, Shreyanka Patil, Renuka Singh, Georgia Wareham ಬೌಲರ್ಗಳಾಗಿದ್ದಾರೆ. Viratkohli ಈ ತಂಡದ ಮಾರ್ಗದರ್ಶಕರಾಗಿದ್ದು, ಬ್ಯಾಟಿಂಗ್ ಕೋಚ್ RX Murali ಮತ್ತು ಫೀಲ್ಡಿಂಗ್ ಕೋಚ್ ವೆಲ್ಲಸ್ವಾಮಿ ವನಿತಾ ಆಗಿದ್ದಾರೆ.